ಮನ್ಯಾಗ ನಿಮ್ ತಮ್ಮ ಇದ್ದಂಗೆ ತಿಳ್ಕೊಬೇಕು. ಊರ್ ಬಿಟ್ಟು ಬಂದವ್ರಿಗೆ ನೀವು ಮನೋರಂಜನೆ ಕೊಡು ಅಂದ್ರೆ ಕೊಡ್ತೀನಿ, ಬಿಟ್ಟು ಹೋಗಂದ್ರೆ ಹೋಗ್ತೀನಿ. ನನಗೇನು ರೊಕ್ಕ ಕರ್ಕತಾಯ ಬಂದಂತ ತಿಳ್ಕೊಂಡು ಮನ್ಯಾಗ ನೀ ಸದ್ ನಿಮ್ ತಮ್ಮ ಇದ್ದಂದ್ರೆ ಹಿಂಗೆ ಮಾತಾಡ್ತೀನಿ ನನಗ ಏನ್ ಮಾತಾಡ್ತೇವಣ್ಣ? ನಾವೊಂದು ಗೆಟ್ಟಿನ ಲವ್ ಮಾಡೀನಿ, ಆಕೆ ಬೇಕಂದಿದು ಕೊಡಸಿ ಕೊಟ್ಟಿನಿ. ಏ ಬೇಕಾದಾಗ ಯುವಜ ಮಾಡಿ ನನ್ನ ಬಿಟ್ಟು ಹಾದಳು ಮೀಟ ಕಲಾಡಿ. ಅಂಗಡಿ ಪಾರು ಇಟ್ಟಿ ದಾರು ಇಟ್ಟಿರ ಕೊಡುವ ಚೋರು. ಹಾ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು ಆದವ ನೋಡು ಗುಟ್ಕ ಸ್ಟಾರು.
ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಹೌದಾ? ವರ್ಷಕ್ಕೊಮ್ಮೆ ಗಟ್ಟಿ ಹಾಲು ಹಳದಾಗ ಬಂಡಾರ ಹಾರದ ತುಮಶಾಲ.
ಹೌದಾ?
ಏ ಗುರವಿನ ಸ್ಥಾನ ಐತಿ ಶಿರಡೋಣ ಮರತ್ಯಾಕ ಉಳಶರ ಕೋನ. ಏ ಗುರವಿನ ಸ್ಥಾನ ಐತಿ ಶಿರಡೋಣ ಮರತ್ಯಾಕ ಉಳಶರ ಕೋನ. ಗುರು ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ. ಗುರು ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ. ಹಾಲು ಹವಲ ಬಂಡಾರ ಹರದು ತುಮಶನ. ಗುರುವಿನ ಸ್ಥಾನ ಐತಿ ಶಿರಡೋಣ
ಜಗದಾಗ ಉಳದರ ಕೋನ. ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ. ಹಾಲಿ ಹಳದಾಗ ಬಂಡಾರ ಹರದು ತುಮಶನ. ಏ ಗುರುವಿನ ಸ್ಥಾನ ಐತಿ ಶಿರಡೋಣ ಮರತ್ಯಾಕ ಉಳಶರ ಕೋನ. ಆ ಗುರವಿನ ಸ್ಥಾನ ಐತಿ ಶಿರಡೋಣ ಮರತ್ಯಾಕ ಉಳಶರ ಕೋನ.
ಗುರು ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ. ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ. ಹಾಲಿ ಹಣಗ ಭಂಡಾರ ಹರಿದು ದುಮಸನ
ತುಮಶನ ಗುರವಿನ ಸ್ಥಾನ
ಐತಿ ಸಿರಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ.
ಏ ಕೆಡಗೇಡ ಗುರು ಬೀರಣ ಆ ದಿನಕ್ಕೊಂದು ಆಟ ಹೂಡಣ. ಏ ಗದ್ದೆಗೆ ಮ್ಯಾಲ ಕುಂತಾನ ಊಟಕ್ಕ ಬೇಡಾನೋ ಹುಲಿ ಹಾಲಗಿಣ್ಣ.
ಹೌದಾ?
ಏ ಶತ್ತ ಮಳೆಗರಾಯ ಮುಗದ ನಿಂತ ಕೈಯ.
ಸಿದ್ಧ ಮಾಳಿಂಗರಾಯ ಮೊಗದ ನಿಂತ ಕೈಯ.
ಏ ಶತ್ತ ಮಳೆಗರಾಯ ಮುಗದ ನಿಂತ ಕೈಯ ತರತಿನಂತ ಭಾಷೆ ಕೊಟ್ಟನ. ಆ ಪಟ್ಟಿ ಅಂಗಡಿ ಪಾರು ಇಟ್ಟಿಯನದಾರು ಇಟ್ಟಿರ ಕೊಡುವ ಚೋರು. ಆ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು ಆದವ ನೋಡು ಗುಟ್ಕ ಸ್ಟಾರು.
ಗುರುವ ಸಿದ್ಧರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ.
ಹೌದು ಹೌದು.
ಗುರುವ ಸಿದ್ಧರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ. ಹಾಲಿ ಹಣದ ಭಂಡಾರ ಹರಿದ ಧ್ವಂಸನ. ಗುರುವಿನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ.
ಏ ನಾ ಒಂದು ಗೆಟ್ಟಿನ ಲವ್ ಮಾಡೀನಿ. ಯಾಕ ಹೊಸ ಹೊಸ ದಾಟಿಗಳ ನಿಮ್ಮ ಅಮೋಘ ಸಿದ್ದನ ಮಠ ಮನೆಯವ್ರ ಅಕ್ಕ ಇನ್ನತನೂ ಹಾಡಿಲ್ಲ, ಮುಂದೂ ಹಾಡುದಿಲ್ಲ.
ಯಾಕ? ಹೌದು. ಹಾ ಹಾ, ಸಾಯತನ ಹಾಡುದಿಲ್ಲ.
ಏಯ್ ಹಂಗಲ್ಲ ಮಗನ, ಅಕ್ಕನ ಜೋಡಿ ನಾ ಕಾಮಿಡಿ ಮಾಡಿ ಏನಾರ ಒಂದ್ ಸ್ವಲ್ಪ ಹೊಳಕೆ ಮಾಡ್ಕೋಬೇಕಾದ್ರೆ ನೀ ಆಡ್ ಹಾಕಿ ಜಗಳ ಹಚ್ಚಿಡ್ತೀನಂತೀನಿ,
ಹೌದು. ಹೌದೌದು.
ಹೌದಲ್ಲ?
ಹಾ.
ನಾ ಒಂದು ಗೆಟ್ಟಿನ ಲವ್ ಮಾಡೀನಿ, ಆಕೆ ಬೇಕಂದಿದು ಕೊಡಸಿ ಕೊಟ್ಟಿನಿ.
ಕೊಟ್ಟಿನಿ.
ಏ ಬೇಕಾದಾಗ ಯೂಸ ಮಾಡಿ ನನ್ನ ಬಿಟ್ಟು ಹಾದಳು ಮೀಟ ಕಲಾಡಿ.
ಹೌದಾ?
ಎಲ್ಲಣ್ಣ ಅಣ್ಣ ಒಂದ್ ಸ್ವಲ್ಪ ಒಂದು ಕುರ್ಚಿ ಇಡಲಿ, ಇದು ಕೆಲಸ ಉಂಟಲ್ಲ.
ಏನ್ ಸರ? ಹೌದು.
ಯಾಕ? ಆ ದಿನಕ್ಕೊಂದು ಆಟ ಹೂಡನ, ಗತ್ತಿಗೆ ಮ್ಯಾಲ ಕುಂತಾನ, ಊಟಕ್ಕ ಬೇಡ್ಯಾನು ಹುಲಿ ಹಾಲಗಿಣ್ಣ.
ಸಿದ್ಧ ಮಳಿಂಗರಾಯ.
ಸತ್ತ ಮಳೆಗರಾಯ ಮುಗದ ನಿಂತ ಕೈಯ,
ಸಿದ್ಧ ಮಾಳಿಂಗರಾಯ ಮೊದಲ ನಿಂತ ಕೈಯ.
ಸಿದ್ಧ ಮಳೆಗರಾಯ ಮುಗದ ನಿಂತ ಕೈಯ, ತರತ ನಿಂತ ಭಾಷ ಕೊಟ್ಟನ. ಗುರುವಿನ ಸ್ಥಾನ ಐತಿ ಶಿರಡೋಣ, ಮರತ್ಯಾಕ ಉಳಸರ ಕೋನ. ಏ ಗುರುವಿನ ಸ್ಥಾನ ಐತಿ ಶಿರಡೋಣ, ಮರತ್ಯಾಕ ಉಳಸರ ಕೋನ.
ಏ ಗುರುವ ಶಿಷ್ಯರು ಭೇಟಿ ವರ್ಷಕ್ಕೊಮ್ಮೆ
ವರ್ಷಕ್ಕೊಮ್ಮೆ ಗಟ್ಟಿ ಗುರುವ ಶಿಷ್ಯರ ಬೆಟ್ಟಿ, ವರ್ಷಕ್ಕೊಮ್ಮೆ ಗಟ್ಟಿ ಹಾನಿ ಹದಗಾರೋದು ಬಂಡರ ತುಮಸನ.
ಕುರಿ ಮೇಸಿಮೆ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ.
ಗುರುವಿನ ಸ್ಥಾನ ಐತಿ ಸಿರಾಡೋಣ, ಜಗದಾಗ ಉಳಸರ ಕೋನ.
ಮರಿ ಉಣಿಸಿ
ಏ ದಿನ ನಿತ್ಯ ಭಾಗ್ಯ ಕಾಯ್ದನ, ಉಳ್ಕ ಮರಿಗಳಿಗೆ ಹಾಲ ಕುಡಿಸನ. ಮಾಳಪ್ಪನ ಮ್ಯಾಲ ಎಟ್ಟಾವ ಪ್ರಾಣ, ಕುಡಿಸಿ ಕಡಿ ಕಡಿಗೆ ಮಾಡಿ ಹಾಕ್ಯಾನ.
ಹಿಡಿದು ಗುರುವಿನ ಕಾಲ.
ಏ ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ.
ಹಿಡದ ಗುರುವಿನ ಕಾಲ, ಹಿಡದ ಚೀಲ.
ಬಗಲಿಗೆ ಭಂಡಾರ
ಏ ಹಿಡದ ಗುರುವಿನ ಕಾಲ, ಬಗಲಿಗೆ ಬಂಡರ ಚೀಲ, ನಿಯಮಾದ ಬೆತ್ತ ಹಿಡದನ. ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು, ಇಟ್ಟಿರ ಕುಡುವ ಚೂರು. ಆಹಾ ಆ ಬ್ರಾಂಡಿ ಬೀರು ಇಟ್ಟಿಲ್ಲನ ದಾರು, ಆದವ ನೋಡು ಗುಟ್ಕ ಸ್ಟಾರು.
ಗುರುವ ಸಿದ್ಧರ ಬಾಟೆ
ವರ್ಷಕ್ಕೊಮ್ಮೆ ಗಟ್ಟಿ ಗುರುವ ಶಿಷ್ಯರ ಭೇಟಿ, ವರ್ಷಕ್ಕೊಮ್ಮೆ ಗಟ್ಟಿ ಹಾಲಿ ಹಳದಾಗ ಹರಿದು ತುಮಸನ.
ಗುರುವ ಸಿದ್ಧರ ಬಾಟೆ ಅಲ್ಲಿ ಹದಗ ಬಂಡಾರ ಹರಿದ ಧ್ವಂಸನ.
ಗುರುವಿನ ಸ್ಥಾನ ಸ್ಥಾನ ಡೋಣ
ಅರವೇನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದರ ಕೋನ.
ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ
ಏ ದಿನನಿತ್ಯ ಭಾಗ್ಯ ಕಾಯ್ದನ, ಉಡ್ಕ ಮರಿಗಳಿಗೆ ಹಾಲ ಕುಡಿಸನ.
ಹುಡುಕ್ ಮರಿ.
ಹೌದು.
ಇರ್ಲಿ, ನಾ ನಿಮ್ ತಮ್ಮಿದ್ದಂದ್ರೆ ಹಿಂಗ್ ಮಾತಾಡ್ತೀನಿ, ನಾ ನಿಮ್ ತಮ್ಮಿದ್ದಂದ್ರೆ ಹಿಂಗ್ ಮಾತಾಡ್ತಿ. ಮನ್ಯಾಗ ನಿಮ್ ತಮ್ಮಿದ್ದಂಗೆ ತಿಳ್ಕೊಬೇಕು. ಊರ್ ಬಿಟ್ಟು ಬಂದವ್ರಿಗೆ ನೀವು ಮನೋರಂಜನೆ ಕೊಡು ಅಂದ್ರೆ ಕೊಡ್ತೀನಿ, ಬಿಟ್ಟು ಹೋಗಂದ್ರೆ ಹೋಗ್ತೀನಿ. ನನಗೇನು ರೊಕ್ಕ ಕರ್ಕತಾಯ ಬಂದಂತ ತಿಳ್ಕೊಂಡು ಮನ್ಯಾಗ ನೀ ಸದ್ ನಿಮ್ ತಮ್ಮಿದ್ದಂದ್ರೆ ಹಿಂಗೆ ಮಾತಾಡ್ತೀನಿ. ನನಗೆ ಏನ್ ಮಾತಾಡ್ತೀವ ಅಣ್ಣ? ನಿನ್ನ ಮಗಾರ ನಿಮ್ ತಮ್ಮರಿದ್ದಂದ್ರೆ ಸ್ಟೇಜ್ ಮೇಲೆ ಹಿಂಗೆ ಮಾತಾಡ್ತೀನಿ. ಕಾಯ್ದನ ಹುಡ್ಕ ಮರಿಗಳಿಗೆ ಹಾಲ ಕುಡಿಸನ. ಏಳಪ್ಪನ ಮೇಲೆ ಎಟ್ಟಾವ ಪ್ರಾಣ, ಕುಡಿಸಿ ಕಡಿ ಕಡೆಗೆ ಮಾಡಿ ಹಾಕ್ಯಾನ. ಏ ಹಿಡದ ಗುರುವಿನ ಕಾಲ, ಬಗಲಿಗೆ ಬಂಡರ ಚೀಲ.
ಹಿಡದ ಗುರುವಿನ ಕಾಲ, ಮಗನಿಗೆ ಬಂಡರ ಚೀಲ.
ಏ ಹಿಡದ ಗುರುವಿನ ಕಾಲ, ಬಗಲಿಗೆ ಬಂಡರ ಚೀಲ, ನಿಯಮಾದ ಬೆತ್ತ ಹಿಡದನ. ಗುರವಿ ಗುರುವಿನ ಸ್ಥಾನ ಐತಿ ಶಿರಡೋಣ, ಮರ್ತ್ಯಾಕ ಉಳಸರ ಗೋನ. ಗುರುವಿನ ಸ್ಥಾನ ಐತಿ ಶಿರಡೋಣ, ಮರ್ತ್ಯಾಕ ಉಳಸರ ಗುಣ.
ಗುರುವ ಸಿದ್ಧರ ಬೇಟೆ
ವರ್ಷಕ್ಕೊಮ್ಮೆ ಗಟ್ಟಿ,
ಗುರುವ ಸಿದ್ಧರ ಬೇಟೆ
ವರ್ಷಕ್ಕೊಮ್ಮೆ ಗಟ್ಟಿ
ಅಲ್ಲಿ ಹದಗ ಬಂಡಾರ ಹರಿದ ಧ್ವಂಸನ.
ದಾರ ಹರಿದು ತುಮಸನ.
ಹೌದು ಹೌದು.
ಸ್ಥಾನ ಆಯ್ತು ಶಿರಾಡೋಣ ಜಗದಾಗ ಉಳಸರ ಕೋನ.
ತಿರುಗುತ್ತಾಡಿದಾರಣ
ಗುರುವಿನ ಸ್ಥಾನ ಆಯ್ತು ಶಿರಾಡೋಣ ಜಗದಾಗ ಉಳಸರ ಕೋನ.
ಏ ತಿರುಗುತ್ತ ಅಡವಿ ಅರಣ ವಾರ್ತಿ ನಿಂಬ್ಯಾಳ ಗುಡ್ಡಕ್ಕ ಬಂದನ.
ಹುಲಿಗೆ ಶೋಧ ಮಾಡ್ಯಾನ.
ಏ ಹುಲಿಗ ವಿಶ್ವದ ಮಾಡ್ಯಾನ.
ಹುಲಿ
ಹುಲಿ ಇದು ಆಗಿತ್ತು 3 ದಿನ.
ಹೌದಾ?
ಏ ನೋಡಿ ಮಳಪ್ರಮಾರ ಹುಲಿ ಬಂತ ಹಾರೆ.
ನೋಡಿ ಮಾಳಪ್ರಮಾರೆ ಹುಲಿ ಬಂತ ಹಾರೆ.
ಇತ್ತಿನಿ ಗಜ. ಏ ನೋಡಿ ಮಳಪ್ರಮಾರ ಹುಲಿ ಬಂತ ಹಾರೆ. ಭಂಡಾರ ತಗದು ಹೊಡೆದನ. ಆ ಬ್ರ್ಯಾಂಡಿ, ಆಹಾ ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾದಾರು ಅದಾವ ನೋಡ ಗುಟ್ಕ ಸ್ಟಾರು.
ಹೌದಾ? ಇಲ್ಲ ನಾದಾರು
ಆಹಾ ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾದಾರು ಅದಾವ ನೋಡ ಗುಟ್ಕ ಸ್ಟಾರು.
ದಾರು ದಾವ ನೋಡ
ಗುರುವ ಸಿದ್ಧರ ಬ್ಯಾಟೆ ವರ್ಷ,
ವರ್ಷಕ್ಕೊಮ್ಮೆ ಗಟ್ಟಿ,
ಗುರುವ ಸಿದ್ಧರ ಬ್ಯಾಟೆ
ವರ್ಷಕ್ಕೊಮ್ಮೆ ಗಟ್ಟಿ ಹಾಲಿ ಹಣ ಹರಿದು ಧ್ವಂಸನ.
ಹಾಲಿ ಹಣದ ಬಂಡಾರ
ಗುರುವಿನ ಸ್ಥಾನ ಆಯ್ತು ಶಿರಾಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಆಯ್ತು ಶಿರಾಡೋಣ ಜಗದಾಗ ಉಳಸರ ಕೋನ.
ಏ ತಿರುಗುತ್ತ ಅಡವಿ ಅರಣ ವಾರ್ತಿ ನಿಂಬ್ಯಾಳ ಗುಡ್ಡಕ್ಕ ಬಂದನ. ಹುಲಿಗವಿ ಆ ಹುಲಿಗವಿ ಸ್ವಾದ ಮಾಡನ. ಹುಲಿ ಇದು ಆಗಿತ್ತು 3 ದಿನ. ಏ ನೋಡಿ ಮಳಪ್ರಮಾರ ಹುಲಿ ಬಂತ ಹಾರೆ.
ನೋಡಿ ಮಾಳಪ್ರಮಾರೆ ಹುಲಿ ಬಂತ ಹಾರೆ.
ನೋಡಿ ಮಳಪ್ರಮಾರ ಹುಲಿ ಬಂತ ಹಾರೆ. ಭಂಡಾರ ತಗದು ಹೊಡೆದನ. ಸರಿಗಮ ಪದ ನಿಶ ನಿಶ ರಿಸ ಗಪ ಮಗ ರಿಸ ರಿಸ ಗಮ ಪದ ಘಮ ಪದ ಘಮ ಗಮ. ಆಹಾ ಗುರವಿನ ಸ್ಥಾನ ಐತಿ ಶಿರಡೋಣ ಮರ್ತಾಕ ಒಳಶರ ಕೋನ. ಆಹಾ ಗುರವಿನ ಸ್ಥಾನ ಐತಿ ಶಿರಡೋಣ ಮರ್ತಾಕ ಒಳಶರ ಕೋನ.
ಗುರುವ ಸಿದ್ಧರ ಬ್ಯಾಟೆ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಸಿದ್ಧರ ಬ್ಯಾಟೆ ವರ್ಷಕ್ಕೊಮ್ಮೆ ಗಟ್ಟಿ
ಹಾಗೆ ಹಣದ ಬಂಗಾರ ಹರಿದು ದುಂಸನ. ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಊರನ ಬಾರೆಲ್ಲ ಕ್ಲೋಸ್ ಆಗೈತಿ, ಅದಕ್ಕ ನೆನತಲ್ಲಿ ಲೂಸ್ ಆಗೈತಿ.
ಅರ್ಧ ಬಿದ್ದಾರ.
ಅರ್ಧ ಬಿತ್ತರ ಬೇಷಾಕೈತಿ, ಹೊಸ ಹೊಸ ಗಾನ ಚಾಲು ಆಗ್ತೈತಿ. ಆ ಪಟ್ಟಿ ಅಂಗಡಿ, ಆ ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು ಎಟ್ಟಾರ ಕೊಡುವ ಚೂರು. ಆ ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು ಎಟ್ಟಿದರ ಕೊಡುವ ಚೂರು.
ಪಟ್ಟಿ ಅಂಗಡಿ ಬಾರು ಇಟ್ಟಿ
ಏನದಾರು ಇಟ್ಟವರ ಕೂಡ ಚೂರು. ಏ ಮಾಡಿದಿರು ಇಟ್ಟಿ ಏನದಾರು ತೀರ ಕೂಡ ಚೂರು.
ಏ ಶೆಟ್ಟರ್ ಹುಲಿ ಕೊಟ್ಟದ ಸ್ಥಾನ, ಮಾಳಿಂಗರಾಯಾಗ ಮಾಡದ ಶರಣ.
ಹೌದಾ?
ಏ ಮಾಳಿಂಗರಾಯ ತಿಳಿಸಿ ಹೇಳನ, ನನ್ನ ಗುರು ನಿನ್ನ ಹಾಲ ಬೇಡನ. ಏ ಹುಲಿ ಆಗ್ಯದ ಕಬಲ ಮಾಳಪ್ಪ ಹಿಂಡನ ಹಾಲ.
ಹುಲಿ ಆಗದ ಕಬಲ ಮಾಳಪ್ಪ ಹೆಣ್ಣನ ಹಾಲ.
ಏ ಹುಲಿ ಆಗ್ಯದ ಕಬಲ ಮಾಳಪ್ಪ ಹಿಂಡನ ಹಾಲ. ಹುಲಿ ಮಾರಿ ಬಗಲ ಹಿಡದನ. ಗುರವಿನ ಆಹಾ ಗುರುವಿನ ಸ್ಥಾನ ಐತಿ ಶಿರಡೋಣ, ಮರ್ತ್ಯಾಕ ಉಳಶರ ಕೋನ. ಆಹಾ ಗುರುವಿನ ಸ್ಥಾನ ಐತಿ ಶಿರಡೋಣ, ಮರ್ತ್ಯಾಕ ಉಳಶರ ಕೋನ.
ಗುರುವತ್ತ ತರಬೇಟಿ ವರ್ಷ
ವರ್ಷಕ್ಕೊಮ್ಮೆ ಗಟ್ಟಿ ಉರ್ವಶಿ ಬೆಟ್ಟಿ, ವರ್ಷಕ್ಕೊಮ್ಮೆ ಗಟ್ಟಿ ಹಾಗೆ ಹಣದ ಭಂಡಾರ ಹರಿದು ಧ್ವಂಸನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಉಳಸರ ಕೋನ.
ಜಗದಾಗ
ಅದಕ್ಕ ಪುಣ್ಯಾತ್ಮರೇ, ಇವತ್ತಿನ ದಿವಸ ಏನು ಈ ರೂಳಿ ಸಿದ್ಧನಾಥ ಗ್ರಾಮದಲ್ಲಿ ಹಾಲಮತ್ತದ ಒಂದು ಯುವಕರು, ನಮ್ಮ ಕುರಿ ಕಾಯುವಂಥ ಹಾಲಮತ್ತದ ಹಿರಿಯರು ಮತ್ತು ನಮ್ಮ ಅಣ್ಣ ತಮ್ಮಂದಿರು, ಅವ್ವಾದಿಯರು ಒಳ್ಳೆ 10 15 ಹಿಂಡ 20 ಹಿಂಡಗಟ್ಟಲೆ ಕುರಿಗಳನ್ನು ಕೂಡಿಸಿಕೊಂಡು ಮಲ್ಲಮ್ಮ ತಾಯಿಯ ಜಾತ್ರೆಯನ್ನು ಹಮ್ಮಿಕೊಂಡು ಇಲ್ಲಿ ಸತ್ಯ ಸಿದ್ಧರ ವಡ್ಡಿ ಬಾಲಗ ಶಿವಾಸ್ಥಾನ ಡೊಳ್ಳಿನ ಪದಗಳನ್ನು ನಡಿಬೇಕು, ಡೊಳ್ಳಿನ ಹಾಡಿಕೆಯನ್ನು ಕೇಳಬೇಕು.
ಏನ್ರಿ? ಹೌದಾ? ಹೌದಾ? ಏನ್ರಿಪ್ಪ? ಹೌದಾ? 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 ಹೌದು ಹೌದು ಹೌದು.
ಏನು ಡೊಳ್ಳಿನ ಹಾಡಿಕೆ?
ಡೊಳ್ಳಿನ ಹಾಡ್ಕಿ.
ಮಾಳಪ್ಪ, ಬೀರಪ್ಪ, ರೇವಣ ಸಿದ್ಧ, ಸನಾರ ಸಿದ್ಧ, ಹೇಮರೆಡ್ಡಿ ಮಲ್ಲಮ್ಮ, ಮಲ್ಪುರಿ ಮಲ್ಲಮ್ಮ, ಕತ್ತರಿಗಿ ಭಾಗ್ಯವಂತಿ ದೇವಿ ಏನು ಪವಾಡಗಳನ್ನು ಮಾಡಿದ್ರು, ಏನು ಲೀಲೆಗಳನ್ನು ಮಾಡಿದ್ರು ಅಂತಕ್ಕಂಥದ್ದು ನಮ್ಗೆ ಹಿತನುಡಿಗಳನ್ನು ಹೇಳಬೇಕು ಮತ್ತು ಹಾಡ್ಬೇಕಂತಕ್ಕಂಥ ಮಾತಿಗೆ ನಮ್ಮನ್ನ ಕರೆಸಿಕೊಂಡಾರ.
ಹೌದು, ಅಮೋಘ ಸಿದ್ಧ. ಹೌದು ಹೌದು. ಹೌದಾ? ಹೌದು ಕಾರ್ಸಾರಿಪ್ಪ. ಹೌದು.
ಅದಕ್ಕೆ ನನ್ನಪ್ಪ ಮಾಳಿಂಗರಾಯ ಎಂತವ?
ಎಂತವ್ರಿಪ್ಪ?
ಸಿಟ್ಟಿನ ಗುರು ಬೀರದೇವರ ಕಾಡಬಾರ್ದು ಕಾಡಿದ, ಬೇಡಬಾರ್ದು ಬೇಡಿದ, ಹುಲಿ ಹಾಲು ಬೇಡಿ ಕೂತಿದ್ದ.
ಹರ.
ಸಿಟ್ಟಿನ ಗುರು ಬೀರದೇವರ ಹರಿವು ಹಾವಿನ ಗಂಡ, ಉರಿವು ಕಿಚ್ಚನ ಗಂಡ, ಕೆಂಗಾರ ಗಣ್ಣ, ಗುಂಗಾರ ಮೀಸಿ, ಬಂಗಾರದ ಜಡಿ ಹೊಂದಿರತಕ್ಕಂಥ ಅಲ್ಲದವಗಾಡ ದೇವರ, ಸಾಮಘಾತಕ ದೇವರ, ಜೌಕುಮನಿ ದೇವರ, ಹರಿವು ಹಾವಿನ ಗಂಡ, ಉರಿವು ಕಿಚ್ಚಿನ ಗಂಡ, ಕೆಂಗಾರ ಗಣ್ಣ, ಗುಂಗಾರ ಮೀಸಿ, ಬಂಗಾರದ ಜಡಿ ಹೊಂದಿರತಕ್ಕಂಥ ಬೀರದೇವರ ಯಾರು?
ಹೌದಾ? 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 ಹೌದು.
ಮಾಳಿಂಗರಾಯನ ಗುರು.
ಹೌದಾ?
ಶಿಷ್ಯಾಗ ಹೇಳ್ತಾನ, ಯಪ್ಪ ಮಾಳಪ್ಪ, ನಾಗರ ಬಾವಿ ಶೀತಾಳ ಸಾಕು, ನಾಗರ ಬಾವಿ ಶೀತಾಳ ಸಾಕು, ನೀನು ಪಾಂಡವರು ಕೋಟಿ ಹೂವ ಸಾಕು, ನೀನೆಲ್ಲ ಸೇವೆ ಮಾಡ್ತಿರ್ತಕ್ಕಂಥದ್ದು ನನಗೆಲ್ಲ ಸಲ್ಯಾದ, ಇನ್ನೂ ಒಂದು ನನಗೆ ಆಸೆ ಐತಂತ ಹೇಳಿ ಬೀರಪ್ಪ ಮಾಳಿಂಗರಾಯನ ಕಾಡಿದ.
ಏನ್ರಿಪ್ಪ? ಹೌದ್. ಹೌದಾ? ಹೌದಾ? ಹೌದು. ಏನ್ರಿಪ್ಪ ಆಸ್ಯ?
ಏನು ಹೇಳು ಗುರುನಾಥ, ಈ ಶರೀರ ಇದ್ದಿರ್ತಕ್ಕಂಥ ಈ ಜೀವನೇ ಇಟ್ಟಿರ್ತಕ್ಕಂಥ ನಿನ್ನ ಮ್ಯಾಲ ಇದೇ ಜೀವ ಹೋಯ್ತಂದಗಳಿಗೆ ನಾನು ಬಿಡ್ಬೇಕಾಗ್ತದ.
ಹೌದಾ?
ಈ ಜೀವಕ್ಕೆ ನೀನು ಎಲ್ಲಿ ತನ ಆಶೀರ್ವಾದ ಇಡ್ತೀನಿ ನೋಡು, ಅಲ್ಲಿ ತನ ನಿನ್ನ ಸೇವಾನ ಬೇಡಿದೆಲ್ಲ ತಂದು ಮಾಡ್ತೀನಿ ಅಂತ ಹೇಳಿ ಮಾಳಿಂಗರಾಯ ಏನ್ ಮಾಡಿದ?
ಹೌದಾ? ಹೌದಾ? ನೀವು ಹೇಳಿದ್ರಿಪ್ಪ.
ನನ್ನಪ್ಪ ಮಾಳಿಂಗರಾಯ ಸೇವೆ ಮಾಡಿದ. ಏನ್ ಹೇಳು ಗುರು ಅಂತ ಹೇಳಿ ಅಂದಾಗ, ಆ ವಾರ್ತಿ ನಿಂಬೆಳ ಗುಡ್ಡಕ್ಕ ಹೋಗಿ ಹುಲಿ ಹಾಲು ತಗೊಂಡು ಬಾ ಮಾಳಿಂಗರಾಯ, ವಾರ್ತಿ ನಿಂಬೆಳ ಗುಡ್ಡಕ್ಕ ಹೋಗಿ ಹುಲಿ ಹಾಲು ತಗೊಂಡು ಬಾ, ಹಾಲು ಉಣಂಗಾಗ್ಯದ ಮಾಳಪ್ಪ ಅಂತ ಹೇಳಂದಾಗ ನನ್ನಪ್ಪ ಮಾಳಿಂಗರಾಯ ವಾರ್ತಿ ನಿಂಬೆಳ ಗುಡ್ಡಕ್ಕೆ ಬಂದ.
ಏನ್ರಿಪ್ಪ? ಹರ. ಹಾ ಹಾ. ಏನ್ ಮಾಡಿದ್ರಿಪ್ಪ? ಹೌದು
ವಾರ್ತಿ ನಿಂಬೆಳ ಗುಡ್ಡಕ್ಕೆ ಬಂದು ಹುಲಿ ಗವಿ ಸೋದ ಮಾಡಿ ಹುಡುಕ್ಯಾಡ್ಕೊತ ಬಂದಾಗ ಅಲ್ಲಿ ಏಳು ಹೆಡಿ ಶರ್ಪ ನಾಗೇಶ ಆ ಹುಲಿ ಮರಿ ಪ್ರಾಣ ತಿಲ್ಲಕ್ಕೆ ಬಂದಿತ್ತು, ಏನು ಜೀವ ಕೊಲ್ಲಕ್ಕೆ ಬಂದಿತ್ತು.
ಹೌದು ಹೌದು
ಮಾಳಿಂಗರಾಯ ಮುತ್ತೆ ಹೋಗಿ ನೋಡ್ದ, ಆ ಆದಿಶೇಷನ ಏಳು ಹೆಡಿ ಶರ್ಪ ಹೋಗಿ ಹುಲಿ ಮರಿ ಬಾಯಿ ಹಾಕ್ತಿತ್ತು, ಭಂಡಾರ ಹೊಡೆದು ನನ್ನಪ್ಪ ಸುಟ್ಟ ಬಿಟ್ಟ.
ಹೌದು ಹೌದು ಹೌದೌದು.
ಮಾಳಿಂಗರಾಯ ಮುತ್ತೆ ಸುಟ್ಟಾಗ ಅವಾಗ ಹುಲಿ ಮರಿ ಕೇಳ್ತಯಪ್ಪ, ನಮ್ಮ ಪ್ರಾಣ ಉಳಿಸಿದೀನಿ ಯಾರಂತೇಳಿ ಅಂದಾಗ ಅವಾಗ ಹುಲಿ ಓಡಿ ಬರ್ತದ ಬಾಯಿ ತೆರೆದು.
ಹೌದಾ? ಹೌದಾ?
ಹುಲಿ ಬಾಯಿ ತೆರೆದು ಓಡಿ ಬತ್ತು.
ಹಾ ಹಾ.
ಸ್ವಲ್ಪ ಶಾಂತಾರಿ.
ಹುಲಿ ಬಾಯಿ ತೆರೆದು ಓಡಿ ಬತ್ತು.
ಹೌದು.
ಬಾಯಿ ತೆರೆದು ಬಂದಾಗ ಮಾಳಿಂಗರಾಯ ಮುತ್ಯ ತನ್ನ ಉಡ್ಚಿಲ್ದಾಗ ಅಂದ್ರ ತನ್ನ ಭರಣ್ಯಾಗಿರ್ತಕ್ಕಂಥ ಭಂಡಾರ ತೆಗೆದು ಹುಲಿಗೆ ಸಿಂಬಿಡಿಸದ.
ಭಂಡಾರಚ್ಚ. ಹೌದು.
ಹುಲಿ ಬಾಯಿಗೆ ಲಾಕ್ ಬಿತ್ತು.
ಹೌದು.
ಅವಾಗ ಮರಿಗಳು ಹೇಳ್ತಾವ, ಇವ್ರನ್ನ ಏನೂ ಮಾಡಬೇಡ, ನಮ್ಮ ಪ್ರಾಣ ಉಳಿಸಿರ್ತಕ್ಕಂಥ ಪುಣ್ಯಾತ್ಮ ಮಾಳಪ್ಪದಾನ, ಇವ್ರನ್ನ ಏನೂ ಮಾಡಬೇಡ ತಾಯಿ ಅಂತೇಳಿ ಮರಿಗಳು ಹುಲಿಗೆ ಹೇಳಕತ್ತಾವ.
ಹೌದು. ಹೌದು ಹೌದ.
ಮರಿಗಳು ಹುಲಿಗೆ ಹೇಳಕತ್ತಾವ, ಯಪ್ಪ ನೀ ಯಾಕೆ ಬಂದಿದಿ ಈ ಕಡೆ, ನನ್ನ ಮಕ್ಕಳು ಪ್ರಾಣ ಉಳಿಸಿದಿ ಪುಣ್ಯಾತ್ಮ, ನಿನಗೆ ಏನು ಬೇಕಂತೇಳಿ ಅಂದಾಗ ಅವಾಗ ಹೇಳ್ತದ ಹುಲಿ ಕೇಳ್ತು.
ಹಾ. ಹೌದು, ಏನ್ ಹೇಳ್ತಾರಿಪ್ಪ?
ಮಾಳಪ್ಪ ಹೇಳ್ತಾನ, ತಾಯಿ ನಾನು ನಿನ್ನ ಮರಿಗಳ ಈ ಪ್ರಾಣ ನಾ ಬರ್ಬೇಕು, ನಿನ್ನ ಹಾಲ ಬೇಡನ ನನ್ನ ಗುರುವ, ನಿನ್ನ ಹಾಲು ನನ್ನ ಗುರು ಬೇಡನ, ಅದಕ್ಕೆ ಒಯ್ಲಿಕ್ಕೆ ಬಂದಿನಿ ತಾಯಿ ಅಂತೇಳಿ ಅಂದಾಗ ಅವಾಗ ಹಿಂಡ್ಕೋ ಮಾಳಪ್ಪ, ಎಟ್ಟು ಹಾಲು ಹಿಡ್ಕೋತಿ ಹಿಂಡ್ಕೋ, ನಾ ಧಾರಾಳವಾಗಿ ನಿನಗೆ ಹಾಲು ಹಿಂಡ್ಲಿಕ್ಕೆ ಕೊಡ್ತೀನಿ ಅಂತೇಳಿ ಮಾಳಿಂಗ್ರ ಮತ್ತೆ ಬಂಗಾರದ ಗಿಂಡ್ಯಾಗ ಹಾಲು ಹಿಂಡ್ಕೊಂಡು ಅವಾಗ ಇನ್ನೊಂದು ಮಾತು ಕೇಳ್ದ, ಯವ್ವಾ ತಾಯಿ ಹುಲಿ ತಾಯಿ, ನಾ ಹಾಲು ಬರೀ ಅಟ್ಟೆ ತೊಗೊಂಡು ಹೋದಂದ್ರ ನನ್ನ ಗುರು ಖರೆ ತಟ್ಟಂಗಿಲ್ಲ, ಆಕಳುವರೆ ಎಮ್ಮಿವರೆ ತೊಗೊಂಡು ಬಂದಿದ್ದೇನೋ ಮಾಳಪ್ಪ, ಕುರಿವರೆ ಹಾಲು ತಂದಿದ್ದೇನೋ ಹೇಳಿ ನನ್ನ ಗುರು ನನಗ ಹುಜಿತ್ ಹಾಕ್ತಾನ, ನೀ ನನ್ನ ಜೋಡಿ ಬೆನ್ನ ಹತ್ತಿ ಬರ್ಬೇಕು ತಾಯಿ ಅಂತೇಳಿ ಹುಲಿ ಮರಿ ಅಡ್ಡ ಬಗಲಾಗ ಹಿಡ್ದ ಮಾಳಪ್ಪ ಗಂಡ ಮತ್ತು ಹೆಣ್ಣು ಹುಲಿ ಬೆನ್ನ ಹತ್ತಿ ಬಂದು ಎಲ್ಲಿಗೆ?
ಹಾ. ಹೌದ್. ಹೌದು. ಹೌದು. ಹೌದಾ? ಏನ್ರಿಪ್ಪ? ಹಳ. ಹೌದಾ? ಹೌದಾ? ಹೌದು. ಹೌದಾ? ಹೌದು. ಹೌದಾ?
ಶಿರೋಣ ಗ್ರಾಮಕ್ಕ.
ಹೌದಾ?
ಹ್ಯಾಂಗ ಮಾಳಿಂಗರ ಮತ್ತೆ ಸ್ಥಾನ ಕೊಡ್ತಾನ?
ಹೇಳ್ರಿಪ್ಪ.
ಶೆಟ್ಟಿನ ಹುಲಿ ಕೊಟ್ಟದ ಸ್ಥಾನ ಮಾಳಿಂಗರಾಯಾಗ ಮಾಡದ ಶರಣ. ಏ ಮಾಳಿಂಗರಾಯ ತಿಳಿಸಿ ಹೇಳನ, ನನ್ನ ಗುರು ನಿನ್ನ ಹಾಲ ಬೇಡನ.
ಹೇಳನ. ಹಾಲ ಬೇಡನ.
ಏ ಕೇಳಿ ಮಾಳಪ್ಪನ ಮಾತ, ಹುಲಿ ಆಯ್ತ ಕಬಲ,
ಹೇಳಿ ಮನ ಮಾತ ಹುಲಿ ಅಗದ ಕಬಲ.
ಹುಲಿ
ಹುಲಿ ಆಯ್ತ ಕಬಲ, ಮಾಳಪ್ಪ ಹಿಂಡನ ಹಾಲ ಹುಲಿ ಮಾರಿ ಬಗಲ ಹಿಡದನ.
ಕಾಲ
ಗುರವಿನ ಗುರುವಿನ ಸ್ಥಾನ ಐತಿ ಶಿರಡೋಣ, ಮರ್ತ್ಯಾಕ ಉಳಸರ ಕೋನ.
ಹೌದಾ? ತಿರಡೋಣ ಒಳಚರ ಕೋನ
ಗುರುವಿನ ಸ್ಥಾನ ಐತಿ ಶಿರಡೋಣ, ಮರ್ತ್ಯಾಕ ಉಳಸರ ಕೂನ.
ಐತಿ ತಿರಡೋಣ ಮರ್ತೆ ಒಳಚರ
ಗುರುವ ಸಿದ್ಧರ ಬೆಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ,
ಗುರುವ ಶಿಷ್ಯರ ಬೆಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ ಹಾಲಿ ಹಣದ ಭಂಡಾರ ಹರಿದು ದುಂಸನ
ಹಾಲಿ ಹಣದ ಬಂಡಾರ ಹರಿದು ಗುರುವೇನ ಸ್ಥಾನ.
ಆಯ್ತು ಶಿರಾಡೋಣ ಜಗದಾಗ ಉಳಸರ ಕೋನ. ಗುರವಿನ ಸ್ಥಾನ ಆಯ್ತು ಶಿರಾಡೋಣ ಜಗದಾಗ ಉಳಸರ ಕೋನ.
ಏ ಗುರುವೇಗ ಉಣ್ಸನು ಹುಲಿಗಿಣ್ಣ, ಉಂಡು ಹರುಷಾದ ಗುರು ಬೀರಣ.
ಹಿರಣ.
ಆ ಅಫಜಲಪುರ ನನ್ನ ಸ್ಥಾನ, ಅಲ್ಲಿ ಎಡರಾಮಿ ಸಿದ್ಧ ನೆಲದಾನ.
ಮಂಡಲಿ
ಏ ಮಂಡಲಿ ಎಲ್ಲಣ್ಣ ಈ ಖ್ಯಾಲಿ ಬರದಾನ.
ಮಂಡಲಿಯಲ್ಲ ಕ್ಯಾಲಿ ಬರದಾನ.
ಏ ಎಲ್ಲಣ್ಣ ಮಾಸ್ತಾರ ಈ ಖ್ಯಾಲಿ ಬರದಾನ. ಪಿಂಟು ಶಬ್ದಾಗ ಹಾಡು ಹೇಳನ. ಪಟ್ಟಿ ಆಹಾ ಪಟ್ಟಿ ಅಂಗಡಿ ಪಾರು ಎಟ್ಟಿಯನದಾರು ಇಟ್ಟಿರ ಕುಡುವ ಚೂರು.
ದಾರು ಕೊಡೋ ಚೂರು
ಆಹಾ ಆ ಬ್ರ್ಯಾಂಡಿ ಬೀರು ಎಟ್ಟಿಲ್ಲ ನಾದಾರು ಆದವ ನೋಡ ಗುಟಕ ಸ್ಟಾರು.
ನೋಡ ಗುಟ್ಕ ಸ್ಟಾರ.
ಗುರುವಿನ ತಾನ ಐತಿ ಸಿರಾಡೋಣ,
ಗುರುವಿನ ಸ್ಥಾನ ಐತಿ ಸಿರಾಡೋಣ, ಆದಿ ಹಣದ ಭಂಡಾರ ಹರಿದು ಧ್ವಂಸನ. ಗುರುವಿನ ಸ್ಥಾನ ಐತಿ ಸಿರಾಡೋಣ, ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಾಡೋಣ, ಜಗದಾಗ ಉಳಸರ ಕೋನ.
ಆ ಆ ಆ.